ಸ್ನೇಹಿತರೆ ನಮಸ್ಕಾರ. ಈ ಬಣ್ಣದ ಲೋಕದಲ್ಲಿ ಮದುವೆ ಸಂಬಂಧಗಳಿಗೆ ಬೆಲೆನೇ ಇಲ್ಲ ಅನಿಸುತ್ತೆ. ಅದರಲ್ಲೂ ಕೂಡ ಎಷ್ಟೋ ಜನ ಅವಕಾಶಗಳಿಗಾಗಿ ಮೋಸ ಹೋದರೆ, ಇನ್ನೊಂದಷ್ಟು ಜನ ಬಣ್ಣದ ಲೋಕದಲ್ಲಿ ಮಿಂಚಿದವರ ಹಿಂದೆ ಹೋಗಿ ಮೋಸ ಹೋಗ್ತಾರೆ. ಯಾವನೋ ಒಬ್ಬ ನಟನೋ ಅಥವಾ ಈ ಚಿತ್ರರಂಗ ಅಥವಾ ಕಿರುತೆರೆ ಇಲ್ಲಿ ಒಂದೆರಡು ಸೀರಿಯಲ್ ಮಾಡಿದ್ರೆ ಸಾಕು, ಬಣ್ಣ ಹಚ್ಕೊಂಡು ಟಿವಿ ಮುಂದೆ ಬಂದರೆ ಸಾಕು, ಅವನನ್ನು ಇಷ್ಟಪಡೋದೇನು, ಆತ ಹೇಳಿದಂತೆ ಕುಣಿಯೋದೇನು, ಆತನೇ ನನ್ನ ಸರ್ವಸ್ವ ಅಂತೇಳಿ ಅಂದ್ಕೊಂಡು ಎಲ್ಲವನ್ನು ಕೂಡ ಬಿಟ್ಕೊಡೋದೇನು, ದಾನ ಮಾಡೋದೇನು, ಕೊನೆಗೆ ಆತ ಕೈ ಕೊಟ್ಟ ಅಂತ ಹೇಳಿ ಅಳೋದೇನು. ಇದು ನಿನ್ನೆ ಮೊನ್ನೆಯ ಕಥೆ ಅಲ್ಲ, ನಿರಂತರವಾಗಿ ನಡೀತಾ ಇರುವಂಥ ಕತೆ. ಅದರಲ್ಲೂ ಕೂಡ ಬಣ್ಣದ ಲೋಕದಲ್ಲಿ ಇವೆಲ್ಲದೂ ಕೂಡ ಕಾಮನ್ ಆಗಿ ಹೋಗಿದೆಯಾ ಅನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ಇದಕ್ಕೆ ಹೊಸದೊಂದು ಸೇರ್ಪಡೆ ಅಂತ ಹೇಳಿದ್ರೆ, ಕನ್ನಡ ಕಿರುತೆರೆಯ ನಟ ಆಗಿದ್ದಂಥ ಸನ್ನಿ ಮಾಹಿಪಾಲ್ ಮೇಲೆ ಬಂದಿರುವಂಥ ಒಂದು ಗಂಭೀರವಾದಂಥ ಆರೋಪ. ಸ್ವತಃ ಆತನ ಪತ್ನಿ ಅಂತಾನೆ ಹೇಳ್ಕೊಂಡು ಬಂದಿರುವಂಥ ಒಬ್ಬ ಮಹಿಳೆ ಈತನ ವಿರುದ್ಧ ಈಗ ದೂರನ್ನು ಕೊಡೋದಕ್ಕೆ ಮುಂದಾಗಿದ್ದಾಳೆ. ಅದರಲ್ಲೂ ಕೂಡ ಆರೋಪವನ್ನು, ಗಂಭೀರವಾದಂಥ ಆರೋಪವನ್ನು ಮಾಡಿದ್ದಾಳೆ. ಈಗಾಗಲೇ ನನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ನಂಬಿಸಿ ಮದುವೆಯೂ ಕೂಡ ಆಗಿ 2 ತಿಂಗಳ ಗರ್ಭಿಣಿ ಮಾಡಿ ಈಗ ಮತ್ತೊಂದು ಹುಡುಗಿಯ ಜೊತೆಗೆ ಆತ ಎಂಗೇಜ್ಮೆಂಟನ್ನು ಮಾಡ್ಕೊಂಡಿದ್ದಾನೆ ಅನ್ನುವಂಥ ಆರೋಪವನ್ನು ಹೊರಿಸ್ತಾ ಇದ್ದಾಳೆ. ಈಗ ಬೇರೆ ಹುಡುಗಿಯ ಜೊತೆಗೆ ಎಂಗೇಜ್ಮೆಂಟನ್ನು ಮಾಡ್ಕೊಂಡಿದ್ದನ್ನು ಪ್ರಶ್ನಿಸಿದ್ದಕ್ಕೆ ನನ್ನ ಮೇಲೆ ಹಲ್ಲೆ ನಡೆದಿದೆ ಎನ್ನುವಂಥ ಆರೋಪವನ್ನು ಮಾಡಿದ್ದಾಳೆ. ಹಾಗಾದರೆ ಈ ರೀತಿ ಆರೋಪ ಮಾಡಿದಂಥ ಆ ಮಹಿಳೆ ಯಾರು? ಯಾರು ಈ ಸನ್ನಿ ಮಾಹಿಪಾಲ್ ಅನ್ನುವಂಥ ನಟ? ಈತ ನಟಿಸಿದಂತಹ ಧಾರಾವಾಹಿ ಯಾವುದು? ಈಗ ಏನು ಮಾಡ್ತಿದ್ದಾನೆ? ಈತನ ಮೇಲೆ ಕೇಳಿ ಬಂದಿರುವಂಥ ಈ ಗಂಭೀರ ಆರೋಪದ ಹಿನ್ನೆಲೆ ಏನು? ಎಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಈಗಾಗಲೇ ಹೇಳಿದಂತೆ ಬಣ್ಣದ ಲೋಕ ಅಂತ ಹೇಳಿದರೆ ಅದೊಂದು ವಿಚಿತ್ರವಾದಂಥ ವ್ಯಾಮೋಹ. ಇಲ್ಲಿ ಇರೋರಿಗೂ ಮತ್ತು ಇಲ್ಲಿ ಇಲ್ಲದೆ ಇರೋರಿಗೂ ಈ ಲೋಕದ ಬಗ್ಗೆ ಒಂದು ವಿಪರೀತವಾದಂತಹ ಆಸೆ ಇದ್ದೇ ಇರ್ತದೆ. ಅದರಲ್ಲೂ ಕೂಡ ಯಾವುದೋ ಒಂದು ಪುಟ್ಟ ಸೀರಿಯಲ್ ಆಗಿರ್ಬೋದು ಅಥವಾ ಆ್ಯಡ್ ಆಗಿರ್ಬೋದು ಅಥವಾ ಈಗ ಇತ್ತೀಚೆಗೆ ಬರ್ತಿರುವಂಥ ವೆಬ್ ಸೀರೀಸ್ಗಳಾಗಿರ್ಬೋದು ಅಥವಾ ಬೇರೆ ಯಾವುದೇ ಕಲಾತ್ಮಕ ಕ್ಷೇತ್ರ ಆಗಿರಬಹುದು ಅಥವಾ ಚಿಕ್ಕ ಪುಟ್ಟ ಸಿನಿಮಾದಲ್ಲಿ ಚಿಕ್ಕ ಪುಟ್ಟ ಪಾತ್ರ ಆಗಿರ್ಬೋದು, ಏನೋ ಒಂದು ಮಾಡ್ತಾರೆ, ಚಿಕ್ಕದಾಗಿ ಬಣ್ಣ ಹಚ್ತಾರೆ, ಒಂದೆರಡು ಸಿನಿಮಾನೋ ಯಾವುದ್ರಲ್ಲೋ ಮಾಡ್ತಾರೆ ಒಂದೆರಡು ಸೀನಲ್ಲಿ. ನಂತರ ಇವ್ರದ್ದು ಆಟನೇ ಬೇರೆ. ಕಂಡ ಕಂಡ ಹುಡುಗಿಯವರು ಇವರ ಹಿಂದೆ ಬೀಳ್ತಾರೆ ಅನ್ನೋದು ಇವ್ರಿಗೆ ಗೊತ್ತಾಗುತ್ತೆ. ನಂತರ ಅವರನ್ನು ಬಳಸಿಕೊಳ್ತಾರೆ, ಬಳಸಿಕೊಂಡು ಕೊನೆಗೆ ಗುಡ್ ಬೈ ಅಂತೇಳಿ ಹೇಳ್ತಾರೆ. ಅದೇ ರೀತಿ ಮಾಡೋಕೆ ಅಂತೇಳಿ ಹೋದಾತ ಈಗ ಪರದಾಡುವಂಥ ಪರಿಸ್ಥಿತಿ ಬಂದಿದೆ. ಧಾರಾವಾಹಿ ಹಾಗೂ ಸಿನಿಮಾ ಕಲಾವಿದರ ಬದುಕಿನ ಬಗ್ಗೆ ಚರ್ಚೆಗಳು ದಿನದ ದಿನಕ್ಕೆ ಆಗ್ತಾನೆ ಇರ್ತವೆ. ಜೊತೆಗೆ ಇತ್ತೀಚೆಗೆ ಇದು ಹೆಚ್ಚೇ ಆಗ್ತಾ ಇದೆ. ಅದರಲ್ಲೂ ಕೂಡ ಈ ಬಣ್ಣದ ಲೋಕದವರು ತಪ್ಪು ಮಾಡಿದರೆ ಬೇಗ ಸುದ್ದಿ ಆಗುತ್ತೆ, ದೊಡ್ಡ ಮಟ್ಟದಲ್ಲಿ ಚರ್ಚೆಯೂ ಕೂಡ ಆಗುತ್ತೆ, ಜೊತೆಗೆ ಒಂದಷ್ಟು ಪ್ರಚಾರವೂ ಕೂಡ ಬರುತ್ತೆ. ಅದೇ ರೀತಿ ನೇತ್ರಾವತಿ ಎನ್ನುವಂತಹ ಕನ್ನಡದ ಧಾರಾವಾಹಿಯಲ್ಲಿ ನಟಿಸಿದಂತಹ ನಟ ಸನ್ನಿ ಮಾಹಿಪಾಲ್ ವಿರುದ್ಧ ಈಗ ಒಂದು ಗಂಭೀರವಾದಂಥ ಆರೋಪ ಕೇಳಿ ಬಂದಿದೆ.
ಒಂದು ಮದುವೆಯನ್ನು ಆಗಿ ಈಗ ಮತ್ತೊಂದು ಹುಡುಗಿಯ ಜೊತೆಗೆ ಎಂಗೇಜ್ಮೆಂಟನ್ನು ಮಾಡಿಕೊಂಡಂತಹ ಆರೋಪ ಕೇಳಿ ಬಂದಿದೆ. ಇದನ್ನು ಪ್ರಶ್ನೆ ಮಾಡಿದ್ದಕ್ಕೆ ಕಟ್ಕೊಂಡಂಥ ಹೆಂಡತಿಗೆ ಥಳಿಸಿದಂತಹ ಆರೋಪವನ್ನು ಕೂಡ ಮಾಡಲಾಗಿದೆ. ಕೆಲ ವರ್ಷ ಪ್ರಸಾರ ಕಂಡಿದ್ದಂಥ ನೇತ್ರಾವತಿ ಧಾರಾವಾಹಿಯ ಮೂಲಕ ಸನ್ನಿ ಮಾಹಿಪಾಲ್ ಅನ್ನುವಂಥ ನಟ ಕನ್ನಡಕ್ಕೆ ಪರಿಚಯ ಆಗಿದ್ದ. ಧಾರಾವಾಹಿ ಈಗಾಗಲೇ ಪೂರ್ಣಗೊಂಡಿದ್ದು ಈಗ ಈತ ಖಾಸಗಿ ಕಂಪನಿಯಲ್ಲಿ ಕೆಲಸವನ್ನ ಮಾಡಿಕೊಂಡಿದ್ದಾನೆ. ಆದರೆ ಇದೇ 2024ರ ಜನವರಿಯಲ್ಲಿ ಯುವತಿಗೆ ಮಾಹಿಪಾಲ್ ಪರಿಚಯ ಆಗಿದೆ. ಈ ಸಂತ್ರಸ್ತೆಗೆ ಮಾಹಿಪಾಲ್ ಪರಿಚಯ ಆಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಸ್ನೇಹ ಶುರುವಾಗಿರುವಂಥದ್ದು ಇವರದು. ಮೊದಲಿಗೆ ಚಾಟಿಂಗ್, ನಂತರ ಹಾಗೆ ಸ್ನೇಹ ಶುರುವಾಗುತ್ತೆ. ಸ್ನೇಹ ನಂತರ ಪ್ರೀತಿಯಾಗಿ ಬದಲಾಗುತ್ತೆ. ಪ್ರೀತಿ ನಂತರ ದೈಹಿಕ ಸಂಪರ್ಕದವರೆಗೆ ಕೂಡ ಹೋಗುತ್ತೆ. ಹೌದು, ಯಾವಾಗ ಇವರಿಬ್ಬರ ನಡುವೆ ಸ್ನೇಹ ಶುರುವಾಗುತ್ತೋ ಸನ್ನಿ ಪ್ರೀತಿ ಮಾಡಿ ದೈಹಿಕ ಸಂಪರ್ಕವನ್ನು ಬೆಳೆಸಿಬಿಡ್ತಾನೆ ಈಕೆಯ ಜೊತೆಗೆ, ಈ ಸಂತ್ರಸ್ತೆಯ ಜೊತೆಗೆ. ಮದುವೆ ಆಗೋದಾಗ್ಯೂ ಕೂಡ ನಂಬಿಸಿದ್ದ ಅನ್ನೋದು ಕೂಡ ಈಕೆ ಈಗ ದೂರ್ತಾ ಇರುವಂಥ ವಿಚಾರ. ಇದೇ ಜೂನ್ 15ರಂದು ಸನ್ನಿ ಮಾಹಿಪಾಲ್ ಜೊತೆಗೆ ಯುವತಿ ದೇವಸ್ಥಾನದಲ್ಲಿ ಮದುವೆಯೂ ಕೂಡ ಆಗ್ತಾಳೆ. ಸದ್ಯ 2 ತಿಂಗಳ ಗರ್ಭಿಣಿ ಈಕೆ. ಮದುವೆ ಆದಂಥ ಬಳಿಕ ಇಬ್ಬರು ಕೂಡ ಒಟ್ಟಿಗೆ ಇಲ್ಲ. ಪೋಷಕರನ್ನ ಒಪ್ಪಿಸಿ ಬರ್ತೀನಿ ಅಂತ ಹೇಳ್ಬಿಟ್ಟು ಈ ಸನ್ನಿ ಮಾಹಿಪಾಲ್ ತೆರಳಿದ್ದ. ಅಷ್ಟೇ ಅಲ್ಲ, ಕೇವಲ ಸ್ನೇಹಿತೆಯ ರೀತಿ ಇರಬೇಕು ಅನ್ನುವಂತಹ ಒಂದು ಒತ್ತಡವನ್ನ ಈಕೆಗೆ ಹಾಕಿದ್ನಂತೆ. ಅದರಂತೆ ಆ ಯುವತಿ ನಡೆದುಕೊಂಡಿದ್ದಾಳೆ ಕೂಡ. ಶಾಕಿಂಗ್ ಅಂದ್ರೆ ಕೆಲವೇ ಕೆಲವು ದಿನಗಳ ಹಿಂದೆ ಮಾಹಿಪಾಲ್ ಬೇರೆ ಒಂದು ಹುಡುಗಿಯ ಜೊತೆಗೆ ಎಂಗೇಜ್ಮೆಂಟ್ ಹಾಕೊಂಡಿರುವಂಥ ಒಂದು ವಿಚಾರ ಈಕೆಗೆ ಗೊತ್ತಾಗಿರುತ್ತೆ. ಇದನ್ನ ಪ್ರಶ್ನಿಸಿದ್ದಕ್ಕೆ ಪತ್ನಿ ಮೇಲೆ ಜುಲೈ 22ರಂದು ರಾತ್ರಿ ಸಿಕ್ಕಾಪಟ್ಟೆ ಹಲ್ಲೆಯನ್ನ ಮಾಡಿದ್ದಾನೆ. ನಂತರ ವಿಜ್ಞಾನ ನಗರದಲ್ಲಿರುವಂತಹ ಮಾಹಿಪಾಲ್ ಮನೆಗೆ ಹೋಗಿದ್ದಾರೆ ಕೂಡ. ಈ ವೇಳೆ ಗಲಾಟೆಯಾಗಿ ಪತ್ನಿ ಮೇಲೆ ಹಲ್ಲೆಯನ್ನು ಕೂಡ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ಇಷ್ಟೇ ಅಲ್ಲ, ಚಾಕುವಿನಿಂದ ತೋಳಿಗೆ ಇರಿದಂಥ ಆರೋಪವನ್ನು ಮಾಡಲಾಗಿದೆ. ಗಲಾಟೆಯಲ್ಲಿ ಗರ್ಭಪಾತ ಆಗಿರುವುದಾಗಿಯೂ ಪತ್ನಿ ಹೇಳಿಕೆಯನ್ನು ಕೊಟ್ಟಿದ್ದಾಳೆ. ಹೊಟ್ಟೆಗೆ ಏಟಾಗಿ ಗರ್ಭಪಾತ ಆಗಿದೆ ಎನ್ನುವಂತಹ ಮಾತನ್ನ ಈಕೆ ಹೇಳಿದ್ದಾಳೆ. ತನ್ನ ಅಳಲನ್ನ ತೋಡಿಕೊಂಡಿದ್ದಾಳೆ. ಗಲಾಟೆ ಆದ ಮೇಲೆ 112ಗೆ ಮಹಿಪಾಲ್ ಪತ್ನಿ ಕರೆಯನ್ನ ಮಾಡ್ತಾಳೆ. ಈ ಸಂತ್ರಸ್ತೆ ಕರೆಯನ್ನ ಮಾಡ್ತಾಳೆ. ಈ ವೇಳೆ ಸ್ಥಳಕ್ಕೆ ಹೊಯ್ಸಳ ಸಿಬ್ಬಂದಿ ಭೇಟಿ ಕೊಟ್ಟಿದ್ರು. ಗರ್ಭಪಾತದಿಂದಾಗಿ ಮಹಿಳೆಗೆ ರಕ್ತಸ್ರಾವ ಆಗ್ತಾ ಇತ್ತು. ಆಸ್ಪತ್ರೆಗೆ ಕರೆದೊಯ್ತಾರೆ. ಈ ಸಂದರ್ಭದಲ್ಲಿ ಅಂದ್ರೆ ಹೊಟ್ಟೆಗೆ ಏಟು ಬಿದ್ದಿದ್ರಿಂದ ಸಹಜವಾಗಿ ಗರ್ಭಪಾತ ಆಗಿದ್ರಿಂದ ಮಹಿಳೆಗೆ ರಕ್ತಸ್ರಾವ ಆಗ್ತಾ ಇತ್ತು. ಈ ಸಂದರ್ಭದಲ್ಲಿ ಆಕೆ ಸಂತ್ರಸ್ತೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಪೊಲೀಸರಿಗೆ ಮನವಿಯನ್ನ ಮಾಡಿದ್ಲಂತೆ. ಆದ್ರೆ ನಮ್ಮ ಬಳಿ ಮಹಿಳಾ ಸಿಬ್ಬಂದಿ ಇಲ್ಲ ಅಂತ ಹೇಳ್ಬಿಟ್ಟು ಈ ಹೊಯ್ಸಳ ಸಿಬ್ಬಂದಿ ಹೇಳಿ ಅಲ್ಲಿಂದ ಜಾಗ ಖಾಲಿ ಮಾಡಿದ್ರಂತೆ. ನಂತರ ಈಕೆನೆ ಸ್ವತಃ ತಾನೇ ಕಾರನ್ನು ಚಲಾಯಿಸಿಕೊಂಡು ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ ಅನ್ನುವಂಥ ಆರೋಪವನ್ನು ಮಾಡ್ತಾ, ಇಂತಹ ಒಬ್ಬ ವಿಕೃತ ಮನುಷ್ಯನನ್ನ ಕಾನೂನಿನ ಪ್ರಕಾರ ಶಿಕ್ಷೆ ಕೊಡಿಸ್ಬೇಕು, ಈತ ನನಗೆ ಮಾಡಿರುವಂಥ ಮೋಸಕ್ಕೆ ನನಗೆ ನ್ಯಾಯ ಬೇಕು ಅನ್ನುವಂತಹ ಬೇಡಿಕೆಯನ್ನ ಈಗ ಪೊಲೀಸರ ಮುಂದೆ ಇಡೋದಕ್ಕೆ ಈ ಸಂತ್ರಸ್ತೆ ಮುಂದಾಗಿದ್ದಾರೆ. ಈ ಮಾಹಿಪಾಲ್ ವಿರುದ್ಧ ದೂರನ್ನ ದಾಖಲಿಸೋಕೆ ಮುಂದಾಗಿದ್ದಾರೆ. ಈಗಾಗಲೇ ಮಾಧ್ಯಮಗಳ ಮುಂದೆ ಬಂದು ಮಾತನ್ನ ಆಡಿರುವಂತಹ ಈ ಸಂತ್ರಸ್ತೆ ತನ್ನ ಮೇಲೆ ಆಗಿರುವಂಥ ಈ ದೌರ್ಜನ್ಯಕ್ಕೆ ನ್ಯಾಯ ಬೇಕು ಅನ್ನುವಂತಹ ಒಂದು ಮನವಿಯನ್ನು ಮಾಡಿದ್ದಾಳೆ. ಈ ನಟ ಮಾಹಿಪಾಲ್ ನನ್ನನ್ನು ಮದುವೆ ಮಾಡಿಕೊಂಡು 2 ತಿಂಗಳ ಗರ್ಭಿಣಿ ಮಾಡಿ ಈಗ ಈ ರೀತಿಯಾಗಿ ಹಲ್ಲೆ ಮಾಡಿರೋದು ಎಷ್ಟು ಸರಿ? ಕಾನೂನಿನ ಪ್ರಕಾರ ಆತ ಇನ್ನೂ ಕೂಡ ನನಗೆ ಡಿವೋರ್ಸನ್ನು ಕೊಟ್ಟಿಲ್ಲ. ಹಾಗಿದ್ರೂ ಕೂಡ ಆತ ಮತ್ತೊಂದು ಹುಡುಗಿಯ ಜೊತೆಗೆ ಹೇಗೆ ಈಗ ಎಂಗೇಜ್ಮೆಂಟನ್ನು ಮಾಡಿಕೊಂಡ? ಆಕೆಯ ಬಾಳನ್ನು ಕೂಡ ಹಾಳು ಮಾಡ್ತಾನೆ ಆತ ನಾಳೆ. ಹೀಗಾಗಿ ಆತನ ವಿರುದ್ಧ ಸರಿಯಾದಂಥ ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನುವಂತಹ ಗಂಭೀರವಾದಂಥ ಆರೋಪವನ್ನು ಈ ಸಂತ್ರಸ್ತೆ ಮಾಡಿದ್ದಾಳೆ. ಅಸಲಿಗೆ ಈ ಸಂತ್ರಸ್ತೆಗೂ ಮತ್ತು ಮಾಹಿಪಾಲ್ಗೂ ಪರಿಚಯ ಆಗಿದ್ದು ಸೋಷಿಯಲ್ ಮೀಡಿಯಾದಲ್ಲಿ. ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯ ಆಗಿ ನಂತರ ಅವರಿಬ್ಬರು ಕೂಡ ಆಗಾಗ ಭೇಟಿ ಮಾಡೋದಕ್ಕೆ ಶುರು ಮಾಡ್ತಾರೆ. ಆರಂಭದಲ್ಲಿ ಫ್ಯಾನ್ಸ್ ಅನ್ನೋ ರೀತಿಯಲ್ಲಿ ಭೇಟಿ ಆಗ್ತಾ ಇದ್ರು. ಅದಾದ ಬಳಿಕ ಸ್ನೇಹಿತರಾಗ್ತಾರೆ. ಅದಾದ ಬಳಿಕ ಆ ಪ್ರೀತಿಗೆ ಇವರ ಸಂಬಂಧ ತಿರುಗ್ತದೆ. ಯಾವಾಗ ಪ್ರೀತಿಗೆ ಸಂಬಂಧ ತಿರುಗ್ತದೋ ನಂತರ ಈತನಿಗೆ ದೈಹಿಕವಾಗಿ ಆಕೆಯ ಜೊತೆಗೆ ಸಂಪರ್ಕ ಬೆಳೆಸೋಕೆ ಶುರು ಮಾಡ್ತಾನೆ. ಅದು ಯಾವಾಗ ದೈಹಿಕ ಸಂಪರ್ಕ ಬೆಳೆಯೋದಕ್ಕೆ ಶುರುವಾಗುತ್ತೋ ಅದಾದ ಬಳಿಕ ಮದುವೆ ಆಗುವಂತೆ ಆಕೆ ಒತ್ತಾಯಿಸ್ತಾಳೆ. ಮದುವೆ ಆಗುವಂತೆ ಒತ್ತಾಯಿಸಿ ಒತ್ತಾಯಿಸಿ ಕೊನೆಗೆ ಮದುವೆಯನ್ನು ಕೂಡ ಮಾಡ್ಕೊಳ್ತಾರೆ ದೇವಸ್ಥಾನದಲ್ಲಿ. ದೇವಸ್ಥಾನದಲ್ಲಿ ಸಿಂಪಲ್ ಆಗಿ ಮದುವೆ ಮಾಡ್ಕೊಳ್ತಾರೆ. ಎರಡು ಮನೆಯಲ್ಲೂ ಕೂಡ, ಸಂತ್ರಸ್ತೆಯ ಮನೆಯಲ್ಲೂ ಕೂಡ ಗೊತ್ತಿರೋದಿಲ್ಲ, ಈತನ ಮನೆಯಲ್ಲೂ ಕೂಡ ಇದ್ರ ಬಗ್ಗೆ ಮಾಹಿತಿಯೇ ಇರೋದಿಲ್ಲ. ಈ ರೀತಿ ಮದುವೆಯನ್ನ ಮಾಡಿಕೊಂಡು ಆತ ಈಕೆಯ ಜೊತೆಗೆ ಆಟವಾಡಿದ್ದಾನೆ. ಪಕ್ಕಾ ಪ್ಲಾನ್ಡ್ ಆಗಿನೇ ಈತ ಈ ಕೃತ್ಯವನ್ನು ನಡೆಸಿದ್ದಾನೆ ಅನ್ನೋದು ಆಕೆಯ ಆರೋಪ. ಬಟ್ ಇಲ್ಲಿವರೆಗೂ ಕೂಡ ಈ ಸನ್ನಿ ಮಾಹಿಪಾಲ್ ಇದ್ರ ಬಗ್ಗೆ ಯಾವುದೇ ರಿಯಾಕ್ಷನ್ ಅನ್ನ ಕೊಟ್ಟಿಲ್ಲ. ಆತನ ಮೇಲೆ ಕೇಳಿ ಬಂದಿರುವಂತಹ ಆರೋಪಕ್ಕೆ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿಲ್ಲ. ಈಗ ಪೊಲೀಸರು ಈ ಪ್ರಕರಣವನ್ನ ದೂರು ದಾಖಲಿಸಿಕೊಂಡು ತನಿಖೆಯನ್ನ ನಡೆಸುವಂತಹ ಸಿದ್ಧತೆಯನ್ನ ಮಾಡಿದ್ದಾರೆ. ಇನ್ನು ಕೂಡ ಪೊಲೀಸ್ ಸ್ಟೇಷನ್ ಅಲ್ಲಿ FIR ದಾಖಲಾಗಿಲ್ಲ, ಇನ್ನಷ್ಟೇ FIR ದಾಖಲಾಗಬೇಕಾಗಿದೆ. FIR ಆದ ಮೇಲೆ ಪೊಲೀಸರು ಈ ವಿಚಾರದ ಬಗ್ಗೆ ತನಿಖೆಯನ್ನು ನಡೆಸಿ ಇಲ್ಲ ಏನಾಗಿದೆ ಏನು ಅನ್ನುವಂತಹ ಒಂದು ವಿಚಾರವನ್ನ ಬಯಲಿಗೆಳೆಯುವಂತಹ ಅಗತ್ಯ ಇದೆ. ಈ ಮೂಲಕ ಆಕೆಗೆ ನ್ಯಾಯ ಸಿಗುವಂತಹ ಒಂದು ನಿರೀಕ್ಷೆಯು ಕೂಡ ಇದೆ. ನಿಮಗೇನನ್ಸುತ್ತೆ ಸ್ನೇಹಿತರೆ? ನಿಮಗೆ ಈ ಸನ್ನಿ ಮಾಹಿಪಾಲ್ ಅನ್ನುವಂಥ ನಟವನ್ನ ನೋಡಿದಂಥ ನೆನಪಿದೆಯಾ? ನೇತ್ರಾವತಿ ಧಾರಾವಾಹಿಯಲ್ಲಿ ನಟಿಸಿದಂಥ ಈತನ ಬಗ್ಗೆ ನಿಮಗೆ ಬೇರೆ ಏನಾದರೂ ಮಾಹಿತಿ ಇದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.